ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕೆಲ್ಸಕ್ಕೆ ಹೋಗೋರ್ಗಾದರೂ ಒಂದು ಸಮಯ ಅನ್ನೋದಿರುತ್ತೆ. ಬೆಳಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಅಲ್ಲಿಗೆ ಅವ್ರ ಕೆಲಸ ಮುಗಿಯುತ್ತೆ. ಆದರೆ ಮನೇಲಿರೋ ಹೆಂಗಸರಿಗೆ ಇಷ್ಟೇ ಸಮಯದಲ್ಲಿ ಕೆಲಸ ಮಾಡಬೇಕು, ಮುಗಿಸ್ಬೇಕು ಅನ್ನೋದು ಇರೋದೇ ಇಲ್ಲ. ಬೆಳಗ್ಗೆ ಎದ್ದು ಅಂದರೆ ಸಂಜೆವರೆಗೂ ಏನಾದರೂ ಕೆಲಸಗಳನ್ನ ಮಾಡ್ತಾನೇ ಇರ್ತೀವಿ. ಒಂದೊಂದು ಸಾರಿ ನಾನು ಅಂದ್ಕೊಳ್ತೀನಿ, ನಾನು ಕೂಡ ಕೆಲ್ಸಕ್ಕೆ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ. ಆಮೇಲೆ ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತೀನಿ, ಕೆಲ್ಸಕ್ಕೆ ಹೋಗೋರ ಬಗ್ಗೆ ಯೋಚನೆ ಮಾಡಿ. ನಿಜವಾಗ್ಲೂ ಕೆಲ್ಸಕ್ಕೆ ಹೋಗೋರಿಗೆ ನಾವೊಂದು ಸೆಲ್ಯೂಟ್ ಹೊಡಿಲೇಬೇಕು. ಯಾಕಂದರೆ ಅವರು ಹೆಂಗಸರಾಗಿದ್ರಂತೂ ಮನೆ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸೋದ್ರ ಜೊತೆಗೆ ಆಚೆ ಹೋಗಿ ದುಡ್ಕೊಂಡು ಕೂಡ ಬಂದು ಮನೆ ಕೂಡ ನಡೆಸ್ತಿರ್ತಾರೆ. ಅಂಥವ್ರನ್ನೆಲ್ಲ ನೋಡಿದಾಗ ನನಗೊಂಥರ ಸ್ಫೂರ್ತಿ ಅನಿಸುತ್ತೆ. ಯಾವಾಗ ನನ್ನಲ್ಲಿ ಸೋಂಬೇರಿತನ ಅನ್ನೋದು ಬರುತ್ತೋ ಆವಾಗ ನಾನು ಅವ್ರನ್ನ ಕಣ್ಮುಂದೆ ತಂದ್ಕೊಳ್ತೀನಿ. ಆಗ ಹೌದಲ್ವ, ಅವರು ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ನಾವು ಮನೇಲೇ ಇದ್ಕೊಂಡು ಇಷ್ಟು ಕೆಲಸ ಮಾಡೋದಕ್ಕೆ ಕಷ್ಟನಾ ಅಂತ ಹೇಳಿ ತುಂಬ ಎನರ್ಜಿಯಿಂದ ಕೆಲಸ ಶುರು ಮಾಡ್ಕೊಳ್ತೀನಿ. ಸಂಜೆ ಒಂದು ಕಪ್ ಕಾಫಿ ಮಿಕ್ಸ್ ಮಾಡಿಕೊಂಡು ಕುಡಿದು ಮತ್ತು ಟೆರೇಸ್ ಮೇಲೆ ಹೋಗಿ ಎಲ್ಲ ಬಟ್ಟೆಗಳನ್ನ ಎತ್ಕೊಂಡು ಬಂದು ನೀಟಾಗಿ ಮಡಿಸಿ ಅದದೇ ಜಾಗಕ್ಕೆ ಇಟ್ಟೆ. ನಂದೊಂದು ಅಭ್ಯಾಸ ಏನಂದರೆ, ನನಗೆ ಏನೇ ಆಗಲಿ ಆ ಟೈಮ್ಗೆ ಕೆಲಸಗಳು ಆಗಬೇಕು. ಹಾಗೆ ಎಲ್ಲಂದ್ರಲ್ಲಿ ಎಸೆಯೋದು, ಗುಡ್ಡೆ ಮಾಡಿಡೋದು ಅದು ನನಗೆ ಅಭ್ಯಾಸನೇ ಇಲ್ಲ, ಅದು ನನಗೆ ಇಷ್ಟ ಕೂಡ ಆಗಲ್ಲ. ನಾನು ಯಾರಿಗೆ ಆದರೂ ಹೇಳೋದಷ್ಟೇ, ನಾವು ಆ್ಯಕ್ಟಿವ್ ಆಗಿ ಇರೋದಕ್ಕೆ ಪ್ರಯತ್ನ ಪಡಬೇಕು. ಅಲ್ಲಿದ್ದಲ್ಲಲ್ಲೇ ಇಟ್ಟು ಫೋನ್ ನೋಡ್ತಾನೇ ಕೂತ್ಕೊಳ್ಳೋದು ಎನಿ ಟೈಮ್ ಹಾಗೆ ಮಾಡಬೇಡಿ, ಅದು ಮನೆಗೆ ಒಳ್ಳೆಯದೂ ಅಲ್ಲ. ಏನೇ ಆಗಲಿ ಸ್ವಲ್ಪ ಸ್ವಲ್ಪ ನಾವು ಬ್ರೇಕ್ ತೊಗೊಂಡಾದರೂ ಸರಿ ಇಡೀ ಮನೆ ಕೆಲಸಗಳನ್ನ ಅವತ್ತಿನ ಕೆಲಸಗಳನ್ನ ಅವತ್ತಿನ ದಿನವೇ ಮುಗಿಸ್ಬೇಕು. ಮನೇಲಿರೋರು ಎಲ್ಲರ ಬಟ್ಟೆಗಳನ್ನ ನೀಟಾಗಿ ಮಡಿಸಿ ಆದಮೇಲೆ ಎರಡು ದಿನದ ಹಿಂದೆ ನಾನು ರಾಗಿನ ನೆನೆಸಿ ಮೊಳಕೆ ಬರೆಸಿದ್ದೆ. ಅದನ್ನು ನೆರಳಲ್ಲಿ ಒಣಗ್ಸೋಣ ಅಂತ ಹೇಳಿ ಮನೆ ಬಾಗಿಲು ಮುಂದೆ ಇಟ್ಟಿದ್ದೆ. ಮತ್ತು ಸಂಜೆ ಆಯ್ತಲ್ಲ ಅಂತ ಹೇಳಿ ಎಲ್ಲ ಒಳಗಡೆ ಎತ್ತಿಟ್ಟೆ. ಅದಾದಮೇಲೆ ನಾನು ಮತ್ತೆ ದೇವ್ರ ಮನೆಗೆ ಬಂದೆ. ನಾನು ಇದನ್ನು ಪ್ರತಿಯೊಬ್ಬರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಬೆಳಗ್ಗೆ ಎದ್ದಾಗಲಿಂದ ಸಾಕಷ್ಟು ಕೆಲಸಗಳನ್ನ ಮಾಡಿರ್ತೀವಿ. ಕೆಲಸ ಮಾಡುವಾಗ ನಮಗೆ ಬೇಕಾಗಿರೋ ಯೋಚನೆಗಳು, ಬೇಡದೇ ಇರೋ ಯೋಚನೆಗಳು, ಹಾಗೆ ನಮ್ಗೆ ಯಾರಿಂದನಾದರೂ ಬೇಸರ ಆಗಿರ್ಬೋದು, ಏನೇ ಆಗಿದ್ರೂ ನಾವು ಭಗವಂತನ ಮುಂದೆ ಕೂತು ಒಂದು ಹತ್ತು ನಿಮಿಷ ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೋಬೇಕು. ಖಂಡಿತವಾಗ್ಲೂ ಅವರು ಎಲ್ಲವನ್ನೂ ಕೇಳಿಸ್ಕೊಳ್ತಿರ್ತಾರೆ. ನಮ್ಗೆ ಅರ್ಥ ಆಗಲ್ಲ ಅಷ್ಟೇ, ಭಗವಂತ ನಮ್ಮನ್ನ ನೋಡ್ತಾನೇ ಇರ್ತಾನೆ. ನಮಗೆ ಶ್ಲೋಕ ಹೇಳೋದಕ್ಕೆ ಬರದೇ ಇದ್ದರೂ ಪರವಾಗಿಲ್ಲ, ದೇವ್ರ ಮನೆಗೆ ಬಂದು ಒಂದು ಲೈಟ್ ಹಾಕಿ, ಫೋನಲ್ಲಂತೂ ಬೇಕಾದಷ್ಟು ಶ್ಲೋಕಗಳು, ಲಕ್ಷ್ಮೀ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಷ್ಟೊಂದಿರುತ್ತೆ. ಸಂಜೆ ಆರು ಗಂಟೆ ಆಯಿತು ಅಂದರೆ ಮನೇಲಿ ಹನುಮಾನ್ ಚಾಲೀಸ್ ಎಲ್ಲ ಹಾಕಿ ತುಂಬ ಒಳ್ಳೆಯದಾಗುತ್ತೆ. ನಮ್ಗೆ ಹೇಳೋಕ್ಕೆ ಬರದೇ ಇದ್ದರೂ ಪರವಾಗಿಲ್ಲ, ಭಗವಂತನ ಮುಂದೆ ಕೂತು ನಮಗೇನು ಅನಿಸುತ್ತೆ ಮನಸ್ಸಲ್ಲಿ, ನಮ್ಮ ದುಃಖಗಳು ಪ್ರತಿಯೊಂದನ್ನು ಹೇಳ್ಕೊಳ್ತಾ ಒಂದು ಹತ್ತು ನಿಮಿಷ ಅವ್ರ ಮುಂದೆ ಕೂತಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಮತ್ತು ನಮ್ಮಲ್ಲಿ ಒಂದು ಶಕ್ತಿ ಕೂಡ, ಏನೋ ಒಂದು ಎನರ್ಜಿ ಬಂದ ಹಾಗೆ ಆಗುತ್ತೆ ಮುಂದಿನ ಕೆಲಸ ಮಾಡೋದಕ್ಕೆ.
ರಾಯರಿಗೆ ಸಂಜೆ ಪೂಜೆ ಸಲ್ಲಿಸಾದಮೇಲೆ ಒಂದು ಐದು ನಿಮಿಷ ನಾನು ರಾಯರ ಮುಂದೆ ಕೂತು ಧ್ಯಾನ ಮಾಡೋದನ್ನು ಇವಾಗ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗೆ ಧ್ಯಾನ ಎಲ್ಲ ಆದಮೇಲೆ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಅಡುಗೆ ಮನೆಗೆ ಹೋಗಿ ರಾತ್ರಿ ಊಟಕ್ಕೆ ಅಂತ ಹೇಳಿ ಚಪಾತಿ ಹಿಟ್ಟನ್ನ ಕಲಸಿಟ್ಟೆ. ನನಗೆ ಸೀರಿಯಲ್ ನೋಡೋ ಅಭ್ಯಾಸ ಇಲ್ಲ. ಏನಾದರೂ ಸಮಯ ಉಳಿದ್ರೆ ಅದನ್ನು ನನ್ನ ಮಗಳು ಓದೋದ್ರ ಕಡೆ ಗಮನ ಕೊಡ್ತೀನಿ. ಈ ಎಲ್ಲ ಕೆಲಸಗಳ ಮಧ್ಯೆ ನಾವು ಮಕ್ಕಳು ವಿದ್ಯಾಭ್ಯಾಸದ ಕಡೆ ಎಲ್ಲ ತಾಯಂದಿರು ಗಮನ ಕೊಡಲೇಬೇಕು. ಕೆಲವು ಹಂತದವರೆಗೆ ನಾವೇ ಮನೇಲಿ ಕೂತು ಮಕ್ಕಳಿಗೆ ಓದಿಸೋದ್ರಿಂದ ಯಾವುದೇ ಟ್ಯೂಷನ್ ಅಗತ್ಯ ಇರೋದಿಲ್ಲ. ಟ್ಯೂಷನ್ಗೆ ಹೋಗೋದ್ರಿಂದ ಮಕ್ಕಳ ಸಮಯ ಕೂಡ ಹಾಳಾಗುತ್ತೆ. ಅದ್ರ ಬದಲು ನಾವು ಮನೇಲೇ ಓದಿಸಿದ್ರೆ ಒಳ್ಳೆಯದು. ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಮನೆಯ ಜವಾಬ್ದಾರಿಗಳನ್ನು ಸರಿದೂಗಿಸ್ಕೊಂಡು ಹೋಗುವ ಪಾತ್ರ ಮಹಿಳೆಯರದೇ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. Thank you.